Hi everyone, ಇವತ್ತಿನ ವಿಡಿಯೋದಲ್ಲಿ Millex mother root baby food ಬಗ್ಗೆ ತೋರಿಸ್ತಾ ಇದ್ದೀನಿ. So Millex mother root baby food ಇದು mineral, proteins and nutri nutrients ಮತ್ತು ಟೆನ್ ಇಂಪಾರ್ಟೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಇದನ್ನ ಮಾಡಿದ್ದಾರೆ. ಸೊ ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ, ಹೆಲ್ದಿ ಫುಡ್ ಆಗಿದೆ. ಸೊ ನೋಡ್ತಿರ್ಬೋದು, ಎಲ್ಲ ಇನ್ಫಾರ್ಮೇಷನ್ನು ಇದರಲ್ಲಿ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. Six months to thirty months ಬೇಬಿಗೆ ಕೊಡ್ಬೋದು. ಸೊ ಸಿಕ್ಸ್ ಮಂತಿಂದ ಶುರು ಮಾಡ್ಬೋದು ನಾವು ಇದನ್ನು. ಹಾಗೆಯೇ ಯೂಸೇಜ್ ಬಗ್ಗೆನೂ ಕೊಟ್ಟಿದ್ದಾರೆ. Daily three to four times ಕೊಡ್ಬೋದು ನಾವು, ಅದು ಸಹ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಮಾಡೋ ವಿಧಾನ ಸಹ ಇದರಲ್ಲಿ ಕೊಟ್ಟಿದ್ದಾರೆ, ಹೇಗೆ ಕುಕ್ ಮಾಡಬೇಕು ಅಂತ. ಇದ್ರ ಪ್ರೈಸು ಟೂ ಸಿಕ್ಸ್ಟಿ ಫೈವ್ ಇದೆ ಫೈವ್ ಹಂಡ್ರೆಡ್ ಗ್ರಾಮ್ಸ್ಗೆ. ತುಂಬ ಈಸಿಯಾಗಿ ಬೇಗನೆ ಮಾಡ್ಬೋದು. ಮಕ್ಕಳಿಗೆ ಇದು ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಸೊ ಹಾಗೆಯೇ ಇಮ್ಯುನಿಟಿ ಪವರ್ ಸಹ ಇಂಪ್ರೂವ್ ಆಗುತ್ತೆ. ಸೊ ವಿಟಮಿನ್ಸ್ ಎಲ್ಲ ಸಿಗತ್ತೆ. ಇದನ್ನು ನಾವು daily three to four three to four times ನಾವು ಕೊಡ್ಬೋದು. ನೋಡ್ತಿದ್ದೀರಲ್ಲ. ಸೊ ಹಾಗೆಯೇ ಮೆನ್ಷನ್ ಮಾಡಿದ್ದಾರೆ ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದಾರೆ ಅಂದ್ಬಿಟ್ಟು. ಸೊ ಟೆನ್ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡಿದ್ದಾರೆ ಅದನ್ನು ಸಹ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ, ಇದನ್ನು ಕೊಡ್ಬೋದು. ನಾನು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ಸೊ ನೀವು ಸಹ ಟ್ರೈ ಮಾಡಿ. ಸೊ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. Millex mother root. So ಇಲ್ಲಿ ಒಂದು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಫುಡ್ ಹಾಕ್ತೀನಿ. ನೀವು ಗಟ್ಟಿಯಾಗಿ ಬೇಕಾದರೆ ಮಾಡ್ಕೋಬೋದು, ಇಲ್ಲ ಡ್ರಿಂಕ್ ಥರ ಬೇಕಾದರೂ ಕೊಡ್ಬೋದು. ಡ್ರಿಂಕ್ ಥರ ಬೇಕು ಅಂದರೆ ಸ್ವಲ್ಪ ಹಾಲು ಜಾಸ್ತಿ ಹಾಕಬೇಕಾಗತ್ತೆ, ಇಲ್ಲ ನೀರಲ್ಲಿ ಮಾಡಿಕೊಡೋದಾದರೂ ನೀವು ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಇಲ್ಲ ಸ್ವಲ್ಪ ಗಟ್ಟಿಯಾಗಿ ತಿನ್ನಿಸ್ತೀನಿ ಅಂದರೆ ನೀರಿನ ಅಂಶ ಇಲ್ಲ ಹಾಲು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಾಡ್ಕೋಬೇಕು ನೀವು. ಇದಕ್ಕೆ ನೀವು ಹಾಲು ಹಾಕಿ ಮಾಡಿದರೆ ಸಾಲ್ಟ್ ಸಾಲ್ಟು ಇಲ್ಲ ಜಾಸ್ತಿ ಹಾಕಬೇಕಂತ ಏನೂ ಇಲ್ಲ. ನೀವು ಸಿಕ್ಸ್ ಮಂತಿಂದ ಒನ್ ಇಯರ್ ಒಳಗಡೆ ಇರೋ ಮಗು ಮಗುವಿಗಾದರೆ ನೀವು ಹಾಲು ಮಿಕ್ಸ್ ಮಾಡೋದಿಲ್ಲ, ಬರೀ ನೀರಲ್ಲೇ ಮಾಡ್ಕೋತೀವಿ ಅಂದರೆ ಮಾಡ್ಕೋಬೋದು.
ಈ ಥರ ಸ್ವಲ್ಪ ತಿರುಗಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉರಿ ಆನ್ ಮಾಡಬೇಕು. So two two to three minutes ಸಾಕು, ಬೇಗನೆ ಆಗುತ್ತೆ. ಸೊ ಚೆನ್ನಾಗಿ ತಿರುಗಿಸ್ಕೊಂಡು ಉರಿ ಆನ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀವು ತುಪ್ಪ ಮತ್ತು ಬೆಲ್ಲನ ಸಹ ಹಾಕ್ಬೋದು. ನನ್ನ ಮಗನಿಗೆ ಡೈಲಿ ಕೊಡ್ತಾ ಇದ್ದೀನಿ ನಾನು ಒನ್ ಟೈಮ್ ಇದನ್ನು. ಸ್ವಲ್ಪ ನಾನಿಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ತಣ್ಣಗಾದ್ಮೇಲೆ ನೀವು ಬೇಕಿದ್ರೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ಬೋದು. ಸೊ ಈ ಥರ ಚೆನ್ನಾಗಿ ಕುದಿಬೇಕಿದು. ಕರೆಕ್ಟಾಗಿ ಟೂ ಟು ತ್ರೀ ಮಿನಿಟ್ಸ್ ಮಾಡಿದರೆ ಸಾಕು ಬೇಯಿಸ್ಕೊಂಡ್ರೆ, ಜಾಸ್ತಿ ಏನು ಬೇಯಿಸ್ಬೇಕಂತ ಇಲ್ಲ. ಈ ಥರ ಗಟ್ಟಿ ಬೇಕಂದರೆ ಇಷ್ಟು ಮೀಡಿಯಮಲ್ಲಿ ಮಾಡ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ತೆಳುಗೆ ಬೇಕು ಡ್ರಿಂಕ್ ಥರ ಕೊಡ್ತೀವಿ ಅಂದರೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿ, ಇಲ್ಲಾಂದರೆ ನೀರಾದರೂ ವಾಟರ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೋಬೇಕಾಗತ್ತೆ ನೀವು. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಸ್ಪೂನಲ್ಲಿ ತಿನ್ನಿಸೋ ಥರ ಮಾಡ್ತಾಯಿದ್ದೀನಿ. ಡ್ರಿಂಕ್ ಥರ ಬೇಕು ಅಂದರೆ ಪೌಡರ್ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ನೀರು ಸ್ವಲ್ಪ ಇಲ್ಲ ಹಾಲನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬೆಂದಿದೆ ಇದು, ಬೇಗನೆ ಆಗಿದೆ. ಸೊ ಇಮಿಡಿಯೇಟಾಗಿ ಮಕ್ಕಳು ಏನಾದರೂ ನಾವು ಟಿಫನ್ ಮಾಡಿದಾಗ ತಿಂದಿಲ್ಲ ಅಂತ ಅಂದರೆ ಇಮಿಡಿಯೇಟಾಗಿ ಕ್ವಿಕ್ ಅಂತ ಬೇಗ ಮಾಡಿಕೊಡ್ಬೋದು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಇಲ್ಲಾಂದರೆ ಯಾವಾಗಲಾದ್ರೂ ನೀವು ಡೈಲಿ ಒಂದು ಟೂ ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ಕೊಡ್ಬೋದು. ನೋಡ್ತಿದ್ದೀರಲ್ಲ, ಈಗ ಇದು ಬಿಸಿ ಆರಿದ ನಂತರ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ತಾ ಇದ್ದೀನಿ ಮಗನಿಗೆ. ಸೊ ಮಿಲ್ಲೆಕ್ಸ್ನ ನೀವು ಸಹ ಯೂಸ್ ಮಾಡಿ ನಿಮ್ಮ ಮಗುವಿಗೆ ಬ್ರೈನ್ ಶಕ್ತಿ ಅಂದರೆ ನೆನಪಿನ ಶಕ್ತಿ ಇಂಪ್ರೂವ್ ಆಗುತ್ತೆ. ಸೊ ಡೈಜೆಷನ್ ಚೆನ್ನಾಗಿರುತ್ತೆ, ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಸೊ ಹಾ ಸೊ ಹಾಗಾಗಿ ನೀವು ಒನ್ ಟೈಮ್ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.